ಅದ್ ಯಾಕೆ ಬದುಕಿತ್ತು?
ಸತ್ತವಾದವ. ನನ್ ಡ್ಯೂಟಿ ನಾ ಮಾಡಿನಪ್ಪ, ಸಾತ್ರ ಸಂಬಂಧ ಇಲ್ಲ ನನಗ.
ಅಲ್ಲಿ ಯಾರ ಹಗ್ಗ ತಗೊಂಡ್ ಕುತ್ತಿಗೆ ಕಟ್ತಾರ, ಬದುಕ್ತಾರ ಅವ್ರು?
ಮತ್ ವಿಷ ಮ್ಯಾಕಿರ್ಬಾರ್ದತ್ ಕಟ್ಟಿನ, ಮತ್ತ ಅವ ಸಾತ್ರ ನನಗೇನ್ ಸಂಬಂಧ ಮರ?
ನಿನಗೆ ಯಾವ ಹುದ್ದೆ ಕಲಿಸ್ಕೊಟ್ಟಾವ?
ಇರ್ಲಿ ಬಿಡ, ನಿನ್ ಸಂಬಂಧ ಚಪ್ ಚಪ್ಪಲ್ಲೇ ಹೊಡ್ಸ್ಕೊಳಕತ್ತಾನ, ಅದ್ನಾರ ವಿಚಾರ ಮಾಡು.
ಯಾರ ಕಡೆ ಹೊಡ್ಸ್ಕೋತಿ ಚಪ್ ಚಪ್ಪಲ್ಲಿ?
ನೀ ಪ್ರೀತಿ ಮಾಡ್ಲಾರ್ದಕ್ಕ ಮಗ್ಗಲ್ ಮನಿ ಬರ್ತೀನಿ ಲವ್ ಮಾಡೀನಿ.
ನಾ ಪ್ರೀತಿ ಮಾಡ್ಲಾರಕ ಮಗ್ಗಲ ಮನೆ ಬಾರ್ತಿ ಲವ್ ಮಾಡಿ.
ಹ್ಞೂ, ನಾವು ಯವ್ವ ನಾಲ್ಕ ದಿನದಾಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತಿ.
ಹಾ
ಅವ್ರ ಅಪ್ಪ ಅಂದ ಕಾಲ್ಮರಿ ತೊಗೊಂಡ ಬಡದ, ಬೇಜಾರ ಆಗ್ಲಿಲ್ಲ. ಅವ್ರ ಅವ್ವ ಬಂದಳು ಚಪ್ಪಲ್ ತೊಗೊಂಡ್ ಮುಗ್ನ್ಯಾ ತುರ್ಕ್ ನೆತ್ತ ತೆಗದಳು, ಬೇಜಾರ ಆಗ್ಲಿಲ್ಲ. ಆಕಿನೂ ಬಂದಳು ಚಪ್ಪಲ್ ತೊಗೊಂಬಡ್ದಳು, ಅದು ಬೇಜಾರ ಆಗ್ಲಿಲ್ಲ.
ಹಾ
ನನಗ್ ಬೇಜಾರಾದದ್ದು ಒಂದ ನೋಡವಿ, ಎಲ್ಲಾರು ಹೊಡೆದ್ರು ಹೊಡಿವಲ್ರಾಗ ಅಕ್ಕಿ ಗಂಡ ಬಂದ್ ಯಾಕೆ ಹೊಡಿಬೇಕಾಗಿತ್ತು?
ಯಾವ್ದು? ಗಂಟಿ ದಿಕ್ಕಿಗೆ ಬೆನ್ನತ್ತೀಯ ಬರ್ಗೆಟ್ಟವನ.
Aunty lover, aunty lover.
ನಿಮ್ಮ ಮೊಸಳಿ ಅಂಟಿಗಳ ಗಂಟು ಬೀಳ್ತಾವ, ಹುಡುಗ್ಯಾರ ಯಾರೋ ಗಂಟು ಬಿಡಂಗಿಲ್ಲ.
ಹುಡುಗಿ ಆಂಟಿಗಳ ಬೇಸ್ ಹುಡುಗಿಯರಿಗೆ ಅನುಭವ ಇರಂಗಿಲ್ಲ. ಸುಮ್ಮ ಹತ್ರ ಬೆನ್ನ ಹತ್ತಿ ನಮ್ಮ ಜೀವನನ ಅಳಗಲ್ ಹಚ್ಕೊಂಡ್ ನಾವು.
ಮತ್ತ ನನ್ ಬೆನ್ನ ಯಾಕೆ ಹತ್ತೀಯ ಜೋಕುಮಾರ?
ನಂದು ತಿಂಡಿ ಆರ್ ತಿಂಗ್ ಹ್ಞೂ ಹೆಚ್ಚಾಗ ಡಬ್ ಮಕ್ಕೊಳಕತ್ತಾನ ಆರ್ ತಿಂಗಳು ಆತು.
ಹೆಚ್ಚಾಗೈತಿ.
ನಿಮ್ಮ ಲವ್ ಮಾಡಿದ್ರೆ ನಿಮ್ಮ ಲಿಪ್ಟಿಕ್ ಕಾಜಲ್ ಅದು ಇದು ಕೊಡಿಸಿ ನಾವು ಅಳಗಲ್ ಆಗ್ಬೇಕು. ಅದೇ ಈಗ ಆಂಟಿಗಳನ್ನ ಲವ್ ಮಾಡಿದ್ವಿ ಅಂದ್ರೆ ಗಂಡನ ತುಡುಗಿಲಿ ಕರೆನ್ಸಿ ಹಾಕಿಸ್ತಾವು, ಇಮ್ಮಲ್ ಸ್ಟಾರಿಗೆ ರೊಕ್ಕ ಕೊಡ್ತಾವು. ಹೌದು ಸಿನ.
ನಿಮ್ಮಂತವ್ರು ಹೆಚ್ಚಾಗಿರಲ್ಲ ಕರ್ನಾಟಕ ತುಂಬಾ. ಕೆಟ್ಟವನ.
ನೀ ಉಗುಳುದಿತ್ತಂದ್ರೆ ಒಮ್ಮೆ ಬಗಸ್ ಗಂಟ್ಲೆ ಉಗುಳ್ ಬಿಡ, ಇಟ್ಟಿಟ್ಟು ಉಗುಳಕ್ ಹೋಗ್ಬೇಡ.
ಅದು ತಗೊಂಡೇನ್ ಮಾಡ್ತಿ?
ಹುಡುಗಿಯರ ಉಗುಳು ವೇಸ್ಟ್ ಆಗ್ಬಾರ್ದು ಅನ್ನೋ ನಾವು. ಹುಡುಗಿಯರ ತುಟಿ ಒಳಗ ಅಜರಾಮೃತ ಇರುತ್ತಂತ, ಅಜರಾಮೃತ
ಯಾವ ಅಮೃತ ಯಪ್ಪ? ಅದರ ಅಮೃತ ಅದ.
ಅವ ಅದ ಇರುತ್ತಂತ.
ಮತ್ತ ಗಂಡ ಮಕ್ಳ ತುಡಿಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ಸಿವಿ ಸಿವಿ ತುಪ್ಪ ಇರುತ್ತೆ.
ತುಪ್ಪಿರುತ್ತೋ, ಸ್ಟಾರು ತಂಬಾಕು ತಿಂದು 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 ಎಲ್ಲ ಸತ್ಯನಾಶ ಆಗಿರ್ತೈತೋ ಯಾರಿಗೋ.
ಏ ನಿಮ್ಮ ಸ್ಟಾರ್ ಇಮ್ಮಲ್ ಕೆಸರು ಇಡಬೇಡ, ನಮ್ ಗಂಡಸರ ಎನರ್ಜಿ ಅವು.
ಅದ
ಹೌದು, ನಸಕ್ನ್ಯಾಗ ಎದ್ದಾಗ ಮಗಲ ಕೈ ಆಡ್ಸಿದ್ರೆ ಹ್ಯಾಂಡ್ರಿ ಎಲ್ಲಿ ಎದ್ದೋಗಿರ್ತಾರ ಚಿಂತೆ ಮಾಡಂಗಿಲ್ಲ ನಾವು. ತೆಲ್ಮಿಂಗಿ ಬಡ್ಡಾಗಿದ್ದ ಇಮ್ಮಲ್ಲ ಸ್ಟಾರ್ ಇರ್ಬೇಕಂದ್ರ ಆಗೋ ಕೆಲಸ ಸರಳ ಹಾಕೋದು.
ತಿಂದು ತಿಂದು ರೋಗ ಹಚ್ಕೊಂಡ್ ಸಾಯ್ತಿರ್ಲೇ ನಿಮ್ಮವ್ರ.
ಏ ನಿಮ್ಮವ್ರು ಯಾರು ಇರಾಕ್ ಬಂದಾರೋ ಇಲ್ಲೇ ಡಬ್ಬಿ ಡಬ್ಬ ಬಂದ ಎಲ್ಲಾರು ಒಂದಿನ ಅಲ್ಲ ಒಂದಿನ ಹೋಗಾಕ ಬಂದಾರ ಬಿಡ.
ನೀನು ಬಾಳ್ ಮಾತಾಡ್ಬೇಡ.
ಹಾ ಏನಂತ
ನಮ್ಮಪ್ಪ ಹೇಳ್ಯಾನ ನಿನ್ ಹಿಂಗ ನೋಡಬಾರ್ದಂತ. ನಾನು
ಹಿಂಗ್ಯಾಕ್ ನೋಡ್ತೀನಿ?
ಏನು ತಗದಿ?
ನೀ ಹಿಂಗ ನೋಡೇ ಲವ್ ಮಾಡಿ ನಿನ್ನ ನಡಿತೈತಿ.
ನಾವಲ್ಲಪ್ಪ ನಿನ್ ಜೊತೆ ಮಾತಾಡ್ಬಾರ್ದಂತ.
ಹಂಗ ಮಾಡ್ಬೇಡ.
ಹೆಣ್ಮಕ್ಳು ಮುಟ್ಟಿದ್ರ ಬಸ್ರ ಆಗ್ತಾರಂತ.
ಹೆಣ್ಮಕ್ಳು ಮುಟ್ಟಿದ್ರ ಬಸರ ಹಾಕಾರತ್ತ.
ಹ್ಮ್
ನಿಮ್ಮ ಅಪ್ಪನ ಕರ್ಕೊಂಬ ಇಲ್ಲಿ ಉಪ್ಪಿಟ್ಟು ತಿನ್ನಿಸ್ಬಿಡಿತು ನಮ್ಮ ಮಂಗ್ಯಾನ ಮಗನ.
ಯಾಕ ಯಾಕ್ಲೆ?
ಅತ್ತೇನಲ್ಲೇ ಹೆಣ್ಮಕ್ಳು ಮುಟ್ಟಿದ್ರ ಬಸರಾಗ ಹೋಗಿದ್ರ ಎಲ್ಲಾರು ಮುಟ್ಬಿಟ್ಟು ಹೋಗ್ಬಿಡ್ತಿದ್ರು. ನಿನ್ನ ಎಲ್ಲರಿಗೂ ಬಸರ ಹಾಕಿದ್ದೆ.
ಏ ದೂರ ಎಂಟು ಮಾತಾಡಬೇಡ.
ನಾವಳೆ ಬಂದೇವ, ನಾವಳೆ ಬಂದೇವ.
ನಮ್ಮಪ್ಪ ನೋಡ್ಬೇಡ, ನಿನ್ ಮದ್ವೆ ಆಗ್ಬಾರ್ದು ಅಂತ ಹೇಳಿ ಸುಮ್ಮನೆ ಜಾಗ ಖಾಲಿ ಮಾಡಿದ್ದೀನಿ.
ನಿಮ್ಮ ಅಪ್ಪನ್ ತಗೊಂಡ್ ಏನ್ ಮಾಡ್ತಿ? ಮದುವೆ ಆಗು. ನಿನ್ನ ಸಂಬಂಧ ನಾ ಬಾಳ್ ಬಾಳ್ ಕನಸು ಕಟ್ಕೊಂಡ್ ಕೂತೀನಿ.
ಏನು?
ತಾಜ್ ಮಹಲ್ ಕಟ್ಟ್ಯಾರ ಪ್ರೀತಿಗೋಸ್ಕರ, ಪ್ರೀತಿಗೋಸ್ಕರ ಬಿಜಾಪುರದಾಗ ಗೋಳ್ ಗುಮ್ಮಟ್ ಕಟ್ಟ್ಯಾರ.
ಹಾ, ನನ್ನ ಸಂಬಂಧ ಏನ್ ಕಟ್ತೀಯೋ?
ನಾಲ್ಕು ಪೈಖಾನಿ ಕಟ್ಟಿಸ್ತೀನಿ. ವಿಚಾರ ಮಾಡು. ಈಗ ತಾಜ್ ಮಹಲ್ ಐತಿ, ಯಾರಿಗೂ ಉಪಯೋಗ ಐತಿ ಅದು?
ಹೌದು,
ನೋಡ್ತಾರ ಬರ್ತಾರ. ಈಗ ಗೋಳ್ ಗುಮ್ಮಟ್ ಐತಿ, ಬಾಳ ಆದ್ರ ಒಂದ್ ತಾಸು ಕೂತಾರ ನಿಂತಾರ ಹೊಳೆ ಬರ್ತಾರ. ಅದ ಪಾಯ್ಕಾನಿ ಕಟ್ಟಿದ್ರಿ ಎಷ್ಟು ಮಂದಿಗೆ ಉಪಯೋಗ ಐತಿ ವಿಚಾರ ಮಾಡು. ಬೇಕಾದಂಗ ಕೂತಾರ ನೆನಸ್ತಾರ. ಯವ್ವ ಈಕಿ ಪೈಖಾನೆ ಅಂತಾರ ನೆನಸ್ತಾರ.
ಅಲ್ಲೊಂದ್ ಕುರ್ಚಿ ಹಾಕ್ಬಿಡು, ಐದೈದು ರೂಪಾಯಿ ತಗೊಂಡ್ ಕಳಿಸ್ತೀನಿ.
ಯಾಕ? ಏ ದೊಡ್ಡ ಬಿಸ್ನೆಸ್ ಅಲ್ಲೋ ನಿಂದು. ನಾಷ್ಟಾ ಊಟ ಮೊದ್ಲಿಗೆ ಅಲ್ಲಿ ಹಾಕತ್ ನಿಂದು.
ಏನ್ ಅದ ತಿಂತೀನ ನಾನು?
ನಾವುಗಳೇ ಬನ್ನಿವ,
ಅದ್ನಾಗ್ತೈತಿ ರೊಕ್ಕಕ್ಕ ಹೊರ ಹೋಟೆಲ್ ತಿನ್ನು
ಅಲ್ಲೇ ಬರ್ಗೆಟ್ಟವನ
ನಾವುಗಳೇ ಬನ್ನಿವ,
ಮಾಡಬೇಡ. ಒಂದ್ ಒಂದ್ ಹತ್ತು ನಿಮಿಷ ಲವ್ ಮಾಡ.
ನಾವುಗಳೇ ಬನ್ನಿವ.
ಹ್ಞೂ ಯಾವ ಅಲ್ಕಟ್ರ ನಾವು ಅವ ಅನ್ಸಾಕತ್ತಾನ.
ಏ
ಒಂದ್ ಇಪ್ಪತ್ತು ರೂಪಾಯಿ ತಗೊಂಡ್ ಲವ್ ಮಾಡ ನಾನು.
ನಾನು ಏನ್ ತಿಳ್ಕೊಂಡು ಇಪ್ಪತ್ತು ರೂಪಾಯಿ ತಗೊಂಡ್ ಲವ್ ಮಾಡಾಕ?
ನಿನ್ನೇನ್ ನಾ ತಿಳ್ಕೊಂಡಿಲ್ಲ, ನಾ ಭಾಳ ಬರ್ಗಟ್ಟನ, ಅದಕ್ಕಾರ ಲವ್ ಮಾಡ ನಾನು.
ಇಲ್ಲಿ ನೋಡ, ನಿನ್ನ ಮೂರ್ತಿ ಕೈಯಾಗ ಕೊಟ್ ಕಳಿಸ್ತೀನಿ.
ಓ ಹೆಣ್ಮಗು ಹೆಣ್ಮಗು ಇದನ್ನ ನೋಡಿ ಹೆಣ್ಮಗು ಇದು ಏನ್ ಮಾಡ್ತಿ
ಹೆಣ್ಮಗಲ್ಲ
ಲವ್ ಮಾಡೋಣ ಬರ್ತೀಯಾ?
ದೊಡ್ಡ
ನೋಡು. ಜಾಗ ಪರ್ಕ ಎದಕ್ಕಾರ ಬಡ್ಕೊಂಡ್ ಮತ್ ಬಿಜಾಪುರ ದವಾಖಾನೆಗೆ ಅಡ್ಮಿಟ್ ಆತಿ.
ನಮಗೇನು ಪರಿಣಾಮ ಆಗಂಗಿಲ್ಲ. ಜಾಗ ಪರಕಾದ್ರ ನಿಮ್ಮವ್ರು ನಿಮ್ಮ ಪರಕ ಹಾಕು ಸತ್ತ ಬಿಡ್ತೀರಿ.
ನಾವು ಎಲ್ಲ ಶಾನ್ಯಾರ ಇವು ಗಾರ್ಡ್ ಹಾಕೋತೀವಿ, ನಾವು ಗಾರ್ಡ್ ಹಾಕೊಂಡ್ ಬಡ್ಕೋತೀವಿ. ನಮಗೂ ಏನ್ ಪರ್ಕ್ ಬೀಳಂಗಿಲ್ಲ. ಏ ಯಾವ ಗಾರ್ಡ್ ತಗೊಂಡ್ ಏನ್ ಮಾಡೋದೈತಿ? ನಮ್ಮ ಮನಸ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ಏನಂತೀರ?
ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ,
ಆಗಂಗಿಲ್ಲ, ಆಗಂಗಿಲ್ಲ ಬಡ್ಕೋಕ ಅವಂಗ ಬಡ್ಕೊಂಡ್ ಸಾಯಿ ಅಂತ ಹೇಳು.
ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ.
ಸುಮ್ಮ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನನ್ನ ಹತ್ರ ಐತೋ, ಅವ್ರ ಕಡೆ ಇಲ್ಲ.
ಐತ್ ಐವತ್ತು ಎಮ್ ಜಿ ಗುಳಿಗೆ ಐತಿ ನಮ್ಗೆ.
ಆರ್ಶಕ್ತಿ ಆರ್ಶಕ್ತಿ.
ಹಂಡ್ರೆಡ್ ಎಮ್ ಜಿ ಗುಳಿಗೆ ಐತಿ ಓ
ನಿನಗ ನಿದ್ದೆ ಕೆಟ್ಟ ಕೆಟ್ಟ ಆಗೈತೆ ಹಂಗ.
ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ.
ನನ್ ತಕ. ಓ ಅವನ್ ಸಂಚಾರ ಅದನ್ನ ಅನಿಸೆ ಕೈ ಬಿಡ್ತಾನ ಅವನು. ಅವ್ನ್
ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನ, ನಿನ್ ಹತ್ರ ಏನೈತೆ ಅಂತ ಕೇಳ್ತಿಲ್ಲ ನಾನು.
ಏ ಏನಿಗೆ ಹೊಸದ್ ಕೇಳ್ತಿ? ಎಲ್ಲರ ತಕ ಏನಿರುತ್ತೆ ಅದ ಇರುತ್ತಪ್ಪ.
ಏ
ಮತ್ತೇನು ಎಲ್ಲರೂ ಏನ್ ಬೇರೆ ಬೇರೆ ಇರ್ತಾವ?
ಹಂಗಲ್ಲ, ನನ್ಗ ಆಸ್ತಿ ಅಂತಸ್ತು ರೊಕ್ಕ ಬೇಕಾಗಿ.
ಮತ್ತ ಏ ನಿಮ್ಮವ್ರ ಆಸ್ತಿ ಅಂತಸ್ತು ಯಾಕೆ ಅಳಗಲ್ಲಕ್ಕಿರೋ ನಿಮ್ಮವ್ರು?
ಹಾ,
ಬಡ್ರ ಮಕ್ಕಳನ್ನ ಲಗ್ನ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ಜಾಯ್ಕ್ ಮಾಡ್ತಾರ ಅವ್ರು. ನಿಮ್ಮವ್ರು ಅವ್ ಬೇಕಾ ಇವ್ ಬೇಕಾ ಶ್ರೀಮಂತ ಬೇಕಾ ಅಂತ ಪಿಜ್ಜಾ ಬರ್ಗರ್ ಕಾಸೆ ಮಾಡಿ ನಿಮ್ಮವ್ರು ಹೆಂಗದಾರ
ಏಯ್ ನೀ.
ಅತ್ತನ.